ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kavya vlogs in Kannada. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಇನ್ನೊಂದು ಹೇಳ್ಕೊಡ್ತಾ ನೋಡೋಣ ಬರ್ರಿ. ಅದೇನಪ್ಪ ಅಂದ್ರೆ ಬಿಳೆ ಹೋಳಿಗೆ ರೀ. ಅದಕ್ಕೆ ಏನೇನು ಬೇಕಪ್ಪ ಪದಾರ್ಥಗಳಂದ್ರೆ ಮೈದಾ ಹಿಟ್ಟು ರೀ ಒಂದು ಕಪ್ಪು, ಉಪ್ಪು, ಎಣ್ಣೆ, ನೀರು. ಈ ಕಲ್ಸೋದು ಹೆಂಗಂತ ಹೇಳ್ತಾನೆ ನೋಡೋಣ ಬರ್ರಿ. ಒಂದು ಕಪ್ ಮೈದಾ ಹಿಟ್ಟು, ಉಪ್ಪು, ಎಣ್ಣೆ, ನೀರು ಇವಿಷ್ಟು ಹಾಕಿ ನೀಟಾಗಿ ಕಲಸ್ಬೇಕ್ರಿ. ಒಂಚೂರು ಗಂಟು ಇಲ್ದಂಗೆ ರೀ. ಸುಡ ಹೋಳಿಗೆ ಅಂತಾರೆ ನಾವು ಉತ್ತರ ಕರ್ನಾಟಕ ಕಡೆಗೆ, ಬೆಂಗಳೂರು ಕಡೆ ಒಬ್ಬಟ್ಟು ಅಂತಾರೆ ರೀ. ಒಬ್ಬಟ್ಟಿನದಕ್ಕೆ ಕಲಸ್ಬೇಕ್ರಿ ಇದನ್ನ ಹಿಟ್ಟು. ಅಗ್ದಿ ಗಟ್ಟಿ ಇರ್ಬಾರ್ದು, ಅಗ್ದಿ ತೆಳುಗು ಇರಬಾರ್ದು. ಒಬ್ಬಟ್ಟಿನದಕ್ಕೆ ಕಲಸ್ಬೇಕ್ರಿ. ಮ್ಯಾಗ ಒಂಚೂರು ಎಣ್ಣೆ ಹಾಕ್ಬೇಕ್ರಿ. ಹಾಕಿ ಚಲೋತ್ನೆ ನಾದ್ಬೇಕ್ರಿ ಗಂಟಿಲ್ದಂಗೆ. ಹಿಂಗೆ ನಾದ್ಕೊಂಡು ಒಂದು ತಾಸು ಆತು ಇಲ್ಲ ಎರಡು ತಾಸು ಆತು ನೆನೆಯಾಕೆ ಬಿಟ್ಬಿಡ್ಬೇಕ್ರಿ ಇದನ್ನ ಹಿಟ್ಟು. ಎಮರ್ಜೆನ್ಸಿ ಇತ್ತಪ್ಪ ಅಂದ್ರೆ ಒನ್ ಅವರ್ ನೆಂದ್ರೆ ಸಾಕ್ರಿ. ಎರಡು ತಾಸು ನೆಂದ್ರೆ ಚೆನ್ನಾಗಿ ಬರ್ತಾವೆ ರೀ ಇನ್ನು ಸ್ಮೂತಾಗಿ ರೀ ಬಿಳಿ ಹೋಳಿಗೆ. ಇದು ನೆನೆಯಾಕೆ ಇಟ್ಬಿಡೋಣ ರೀ ಒಂದು ಕಡೆಗೆ. ಅವೆಲ್ಲ ನೆಂದಾದ್ಮ್ಯಾಕ ಒನ್ ಅವರ್ ಆದಮೇಲೆ ಒಂದು ಪಾತ್ರೆ ಒಳಗೆ ಒಂದು ನೀರು ಕುಡೋ ಲೋಟ ಅಂತವಲ್ಲ ರೀ, ಆ ಲೋಟದಿಂದ ಒಂದು ಲೋಟ ನೀರು ರೀ, ಕಲ್ಲುಪ್ಪು ರೀ, ಚೊಲೋತ್ನಾಗ ಕುದಿಬೇಕು ರೀ ಇದು ನೀರು. ಕುದ್ದಾದ್ಮ್ಯಾಗ ಒಂದು ಕಪ್ ಮೈದಾ ಹಿಟ್ಟಿಗೆ ಒಂದೂವರೆ ಕಪ್ ಅಕ್ಕಿ ಹಿಟ್ಟು ಹಾಕ್ಬೇಕು ರೀ. ಇದೊಂದು ಎರಡು ಮೂರು ನಿಮಿಷ ಚೊಲೋತ್ನ್ಯಾಗ ಹಿಟ್ಟು ಕುದಿಸ್ಕೋಬೇಕು ರೀ. ಅಕ್ಕಿ ಹಿಟ್ಟಿನ ಮುದ್ದೆ ಅಂತವಲ್ಲ ರೀ, ಚೊಲೋತ್ನ್ಯಾಗ ಕುದಿಸ್ಕೊಂಡು ಹಿಂಗೆ ಕೆಳಗೆ ಮ್ಯಾಗ ಮಾಡ್ಬೇಕು ರೀ. ಮಾಡಿ ಒಂದೆರಡು ಸೆಕೆ ಎರಡು ಮೂರು ಸೆಕೆಂಡ್ ಆರಾಕೆ ಬಿಟ್ಬಿಡ್ಬೇಕು ರೀ. ಆಮೇಲೆ ಚೊಲೋತ್ನ್ಯಾಗ ಚರಿ ಚರಿ ಹಂಗೆ ನಾದ್ಬೇಕು ರೀ. ಒಂಚೂರು ಗಂಟು ಇರಬಾರ್ದು ರೀ, ಗಂಟಿದ್ರೆ ಚೆನ್ನಾಗಾಗಲ್ಲ ರೀ ಹಿಟ್ಟು. ಚೊಲೋತ್ನ್ಯಾಗ ನಾದ್ಕಿಬೇಕು ರೀ. ಅವಾಗ ಈ ಕಡೆ ಹಿಟ್ಟು ಕಲಸಿಟ್ಟಿದ್ವಲ್ಲ ರೀ ಮೈದಾ ಹಿಟ್ಟು, ಅದನ್ನ ತಗೋಬೇಕ್ರಿ. ಒಬ್ಬಟ್ಟಿಗೆ ಉಳ್ಳಿ ತಕ್ಕಂತವಲ್ಲ ರೀ, ಹಂಗೆ ತಕ್ಕೊಳ್ಬೇಕು ರೀ. ಉಳ್ಳಿ ತಕ್ಕೊಂಡು ಅಗಲಾಗಿ ಈ ಥರ ಪ್ರೆಸ್ ಮಾಡ್ಬೇಕು ರೀ. ಅವಾಗ ಅಕ್ಕಿ ಹಿಟ್ಟಿನ ಉಂಡೆ ಮುದ್ದೆ ಉಂಡೆ ಇರ್ತಲ್ಲ ರೀ, ಒಂದು ಉಂಡೆ ಮಾಡ್ಕೋಬೇಕು ರೀ. ಹೂರ್ಣದ ಹೆಂಗೆ ಒಳಗಡೆ ತುಂಬ್ತೇವಲ್ಲ ರೀ, ಹಂಗೆ ಅಕ್ಕಿ ಹಿಟ್ಟಿನ ಮುದ್ದೆ ಒಳಗಡೆ ತುಂಬಿ ಎಕ್ಸ್ಟ್ರಾ ಇದ್ದು ತೆಗಿಬೇಕು ರೀ. ತೆಗೆದು ಉಂಡೆ ಮಾಡಿ ಈ ಥರ ಪ್ರೆಸ್ ಮಾಡ್ಬೇಕು ರೀ. ಸ್ವಲ್ಪ ಪ್ರೆಸ್ ಮಾಡಿದ್ಮ್ಯಾಗ ಲೆತ್ತೆ ಗುಣಿ ಅಂತವಲ್ಲ ರೀ, ಲೆತ್ತೆ ಗುಣಿ ತಗೊಂಡು ಉದ್ಬೇಕು ರೀ. ತೆಳ್ಳಗೆ ಆಕ್ಕವ್ರಿ ಅವಾಗ ಬಿಳೆ ಹೋಳಿಗೆ. ಈ ಕಡೆ ಹಂಚೆ ಇಟ್ಟು ಎಣ್ಣೆ ಹಚ್ಬೇಕು ರೀ. ಹಂಚು ಕಾದ್ಬಿಟ್ಟನೆ ಇದನ್ನ ಹೋಳಿಗೆ ಹಾಕ್ಬೇಕು ರೀ. ಚೂರು ಎಣ್ಣೆ ಹಾಕಿ ಒಂದು ನಿಮಿಷ ಬಂದ್ರೆ ಸಾಕ್ರಿ ಒಂದು ಸೈಡ್. ಆಮೇಲೆ ಈ ಕಡೆ ತಿರುವಿ ಹಾಕ್ಬೇಕು ರೀ. ಮ್ಯಾಗ ಒಂಚೂರು ಎಣ್ಣೆ ಹಾಕ್ಬೇಕು. ಹಾಕಿ ತುದಿ ತುದಿಗೆ ಈ ಥರ ಪ್ರೆಸ್ ಮಾಡ್ಬೇಕು ರೀ. ನೀಟಾಗಿ ಬೇಯ್ತೈತೆ ರೀ ಸುತ್ತಲಿಗೂ. ನೋಡಿರಿ ಮಸ್ತ್ ಬರ್ತಾವೆ ರೀ ಬಿಳೆ ಹೋಳಿಗೆ. ಇದೊಂದು ಕಡೆ ಲೆಕ್ಕಕ್ಕೆ ಪರೋಟಾನ ಅನ್ಬೋದು ರೀ ನಾವು. ಮಸ್ತ್ ಬಂದು ನೋಡಿರಿ ಬಿಳೆ ಹೋಳಿಗೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನಪ್ಪ ಅಂದ್ರೆ ಮಾವಿನ ಹಣ್ಣಿನ ಶಿಕರ್ಣಿ ರೀ, ಬಾಳೆ ಬಾಳೆಹಣ್ಣಿನ ಶಿಕರ್ಣಿ ರೀ, ಗಿಣ್ಣ ರೀ. ಈಗಂತೂ ಮಾವಿನ ಹಣ್ಣು ಸಿಕ್ಕನೆ ಸೀಸನ್ ಇಲ್ಲಲ್ಲ ರೀ, ಹಾಗಾಗಿ ಬಾಳೆಹಣ್ಣು ಶಿಕರ್ಣಿ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಮಸಾಲ ಕರಿಗಳು ಇರ್ತಾವಲ್ಲ ರೀ, ಕಾಳು ಮಸಾಲ, ಪನ್ನೀರ್ ಮಸಾಲ ಈ ಥರ ಮಾಡ್ಕೊಬೋದು ರೀ. ಮಸ್ತ್ ಕಾಂಬಿನೇಷನ್ ಆಕತ್ರಿ. ನಾಷ್ಟಾಕ್ಕೆ ಮಾಡ್ಬೋದು ರೀ, ಊಟಕ್ಕೂ ಮಾಡ್ಬೋದು ಇದನ್ನ ಬಿಳೆ ಹೋಳಿಗೆನ. ಮಸ್ತ್ ಬರ್ತಾವೆ ನೋಡಿರಿ. ನೋಡಿರಿ ಹೆಂಗೆ ಪುರಿ ಉಬ್ದಂಗೆ ಉಬ್ತಾನೆ ನೋಡಿರಿ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ.
ನೋಡಿರಿ ಹೆಂಗೆ ಬಂದು ಬಿಳಿ ಹೋಳಿಗೆ ರೀ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ನೋಡಿರಿ ಇದು. ದಿವಸ ನಮ್ಮ ಚಾನಲ್ ನೋಡ್ತಾ ಇರ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆರೋಗ್ಯಕರವಾದ ರೆಸಿಪಿಗಳನ್ನ ಹೇಳ್ತಾ ಇರ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.